Think I caught the feeling.
Hi guys, very good morning. ನಾನು ಇವಾಗ ಡೈರೆಕ್ಟಾಗಿ ಪಾಂಡಿಚೇರಿ ಬಂದೆ. ಹಾಂ, ನಿನ್ನೆ ರಾತ್ರಿ ಶಾಂತಿನಗರದಲ್ಲಿ ಬಸ್ ತಗೊಂಡು ಮಲ್ಕೊಂಡ್ಮೇಲೆ ಅದು ಹೆಂಗೆ ಅಂತಲೇ ಗೊತ್ತಾಗಿಲ್ಲ, ಆರಾಮಾಗಿ ಬಂದ್ಬಿಟ್ಟೆ. ಸೊ ಈಗ ಬೆಳಿಗ್ಗೆ ಎದ್ದೇಟಿಗೆ ಪಾಂಡಿಚೇರಿಲಿ ಬಂದಿಟ್ಟಿದೆ. ಅಲ್ಲಿ ಇಳಿದ್ಬಿಟ್ಟು ಒಂದು ಆಟೋ ತೊಗೊಂಡು, ಆಟೋಯಿಂದ ಡೈರೆಕ್ಟಾಗಿ ರೆಂಟೆಡ್ ಬೈಕ್ ತೊಗೊಂಡೆ. ರೆಂಟ್ ಬೈಕ್ ತೊಗೊಂಡು ಬಂದ ತಕ್ಷಣವೇ ನಾನು ಬಂದಿರೋದು ಬೀಚು. ಬೀಚ್ ಸಖತ್ತಾಗಿದೆ, ನನಗಂತೂ ತುಂಬ ಖುಷಿ ಆಗ್ತಾ ಇದೆ. ನೋಡ್ತಾ ಇದ್ದರೆ ನನಗೆ ಕಾಲು ಹಿಡ್ಕೊಂಡು ಇರಬೇಕು ಅಂತ ಅನ್ನಿಸ್ತಾ ಇದೆ. ಫಸ್ಟ್ ಟೈಮು ನಾನು ಪಾಂಡಿಚೇರಿ ಬಂದಿರೋದು. ಇಲ್ಲಿ ಈ ಜಾಗಕ್ಕೆಲ್ಲ ಬಿಡ್ತಾ ಇರಲಿಲ್ಲ, ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ. ಲಾಸ್ಟಲ್ಲಿ ಸ್ವಲ್ಪ ಸ್ವಲ್ಪ ಜಾಗ ಇದೆ, ಅಲ್ಲಿಂದನೇ ಬರಬೇಕು, ಬೀಚಿಂದ ಬರಬೇಕಂತ ಹೇಳ್ತಾ ಇದ್ರು. ಅಲ್ಲಿ ಮಹಾತ್ಮ ಗಾಂಧಿ ಸ್ಟ್ಯಾಚ್ಯೂ ಹತ್ರ ಏನೋ ಪ್ರೋಗ್ರಾಮ್ ನಡೀತಾ ಇತ್ತು. ಸೊ ಡೈರೆಕ್ಟಾಗಿ ನಾನು ಇಲ್ಲೇ ಬಂದುಬಿಟ್ಟಿದ್ದೀನಿ. ಸೊ ಬನ್ನಿ ಬನ್ನಿ ತೋರಿಸ್ತೀನಿ. ಚೆನ್ನಾಗಿದೆ ಅಲ್ಲ, ಎಷ್ಟು ಪೀಸ್ಫುಲ್ ಆಗಿದೆ. ಜಸ್ಟ್ ಇವಾಗ 7 o'clock, ನಾನು 6:30ಗೆ ರೀಚ್ ಆಗಿಬಿಟ್ಟಿದ್ದೆ. ನಾನು 6:30ಗೆ ರೀಚ್ ಆಗಿರೋದಕ್ಕೆ ಏನು ಮಾಡಬೇಕು ಅಂತಲೇ ಗೊತ್ತಾಗಿಲ್ಲ. ಅವರು ಹೇಳಿದ್ರು ಬೈಕ್ ಯಾರೋ ತೊಗೊಳ್ಳಿ ಅಂತ ಅಂದ್ಬಿಟ್ಟು ರೆಂಟಿಗೆ, ಒಂದು ಡೇಗೆ ರೆಂಟಿಗೆ ತಗೊಂಡ್ರೆ 500 ಅಂತ, 2 ಡೇಸ್ ತೊಗೊಂಡ್ರೆ 1000 ಅಂತ. ಸೊ ನಾನು ಜಸ್ಟ್ ತೊಗೊಂಡಿದ್ದೀನಿ ಒನ್ ಡೇಗೆ ರೆಂಟಿಗೆ. Hi friends, very good morning. ನಾನು ಪಾಂಡಿಚೇರಿಗೆ ಬಂದ್ಬಿಟ್ಟಾಯ್ತು. ಇವಾಗ ಬೀಚ್ ಪಕ್ಕದಲ್ಲೇ ಇದೆ. ಇವಾಗ ನಾನು ಒಬ್ಬಳೇ ಬಂದಿರೋದ್ರಿಂದ ನಾನು ಒಬ್ಬಳೇ ಇರೋ ಯಾವಾಗಲೂ ಆಟ ಆಡ್ಕೊಳ್ಳೋದು. ಸೊ ಈಗ ಯಾರನ್ನೂ ಪರಿಚಯ ಮಾಡ್ಕೊಂಡಿಲ್ಲ ಅಲ್ವಾ. ಸೊ ನನ್ನ ಈ ಟ್ರೈಪೋಡ್ನ ಇಲ್ಲೇ ಇಟ್ಬಿಟ್ಟು ಇವಾಗ ಬೀಚಲ್ಲಿ ಎಲ್ಲ ಕಡೆ ಫೋಟೋ ಶೂಟ್ ನಡೀತಾ ಇದೆ. ನನ್ನ ಹಿಂದೆ ಸೂಪರ್ ಆಗಿರೋ ಬೀಚ್. I got this. ನೋಡಿ ಎಷ್ಟು ದೊಡ್ಡ ದೊಡ್ಡ ಅಲೆ ಬರ್ತಾ ಇದೆ.
Very good morning. ನಾನು ಇವತ್ತೆಲ್ಲಿದ್ದೀನಿ ಗೊತ್ತಾ? ಪಾಂಡಿಚೇರಿ ರಾಕ್ ಬೀಚಲ್ಲಿದ್ದೀನಿ. ಇವಾಗ ತಾನೇ ಫುಲ್ಲು ಎಷ್ಟು ಕುತ್ಕೊಂಡಿದ್ರೆ ತಾನೇ ಇಲ್ಲಿವರೆಗೂ ಕುತ್ಕೊಂಡಿದ್ರೆ ಇಲ್ಲಿವರೆಗೂ ನೀರು ಬರ್ತಾ ಇತ್ತು. ಎಷ್ಟು ಫೋರ್ಸಾಗಿ ಬರ್ತಾ ಇದೆ ಗೊತ್ತಾ? ಇಲ್ಲೊಂದು ಬ್ರಿಡ್ಜ್ ಇತ್ತು, ಈ ಬ್ರಿಡ್ಜ್ ಕೂಡ ಹೋಗ್ಬಿಟ್ಟಿದೆ. ಆ್ಯಕ್ಚುಲಿ ಹಳೇ ಬ್ರಿಡ್ಜ್ ಅನ್ಸುತ್ತೆ, ತುಂಬ ಹಳೆ ಕಾಲದ್ದು. ಸೊ ಆ ಬ್ರಿಡ್ಜ್ ಎಲ್ಲ ಹೋಗ್ಬಿಟ್ಟಿದೆ. ಆ ಬ್ರಿಡ್ಜ್ ಪಕ್ಕ ಕುತ್ಕೊಂಡಿದ್ದೀನಿ. ಏನ್ ಸಖತ್ತಾಗಿದೆ ನೋಡಿ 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 ನೋಡಿ, ಎಲ್ಲಿವರೆಗೂ ನೀರು ಬರುತ್ತೆ, ಫುಲ್ಲು ಇಲ್ಲಿವರೆಗೂ ನೀರು ಬರುತ್ತೆ. ಸೊ ಅದಕ್ಕೋಸ್ಕರನೇ ನೋಡ್ತಾ ಇದ್ದೀನಿ, ಇಲ್ಲೇ ಕುತ್ಕೊಂಡು ಇನ್ನೂ ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು. ಇಲ್ಲಿ ಫಿಶಿಂಗ್ ಮಾಡೋರೆಲ್ಲ ಫಿಶಿಂಗ್ ಹೋಗ್ತಾರೆ. ಎಷ್ಟು ದೂರ ಹೋಗ್ತಾರೆ ಗೊತ್ತಾ ಫಿಶಿಂಗ್ ಮಾಡೋದಕ್ಕೆ, ತುಂಬ ದೂರ ಹೋಗ್ತಾರೆ. ಮತ್ತೆ ಇಲ್ಲಿ ಸೂಪರ್ ಆಗಿರೋದು ಹಿಂದೇನಂತ ಅಂದ್ರೆ ನಾನು ತೋರಿಸ್ತೀನಿ ರೀ. ಇಲ್ಲೇನಿದೆ ಅಂತಂದ್ರೆ ಒಂಥರ ಸೆಲ್ಸ್ ಇದೆ ಅಲ್ಲ, ಅದು ಕಪ್ಪೆ ಚಿಪ್ಪು, ಕಪ್ಪೆ ಚಿಪ್ಪು, ಕಪ್ಪೆ ಚಿಪ್ಪುಗಳೆಲ್ಲ ಬಂದು ಬಂದು ರಾಕ್ ಸ್ಟೋನ್ಸ್ಗೆಲ್ಲ ಅಂಟ್ಕೊಂಡಿದೆ, ಕಲ್ಲಿಗೆಲ್ಲ ಅಂಟ್ಕೊಂಡ್ಬಿಟ್ಟಿದೆ. ಆ್ಯಕ್ಚುಲಿ ಒಂದು ಮುರಿದೋಯ್ತು ನಂದು, ಇದು ಮೊಬೈಲ್ ಇಟ್ಕೊಳ್ಳುವಂಥದ್ದು ಮುರಿದೋಯ್ತು. ಸೊ ಪಾಂಡಿಚೇರಿಯ ಹೊಸ ಅನುಭವ ನನಗೆ. ಸೊ ನೋಡಿ, ಕಪ್ಪೆ ಚಿಪ್ಪು ಒಂಥರ ಡಿಫ್ರೆಂಟ್ ಆಗಿದೆ ಇಲ್ಲಿ. ಅಂಟ್ಕೊಂಡೇ ಬಿಟ್ಟಿದೆ ಅದು. ಎಷ್ಟೊಂದು ಬಂದು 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 ಇನ್ನೊಂದಿದೆ ಅದ್ರೊಳಗಡೆ ಇನ್ನೂ ಬದುಕಿದೆ ಅಲ್ಲ, ಅದಕ್ಕೆ ಅವು ಬೇಗ ಇದಾಗಲ್ಲ. ಹಿಂಗ್ ನೀರು ಹೊಡೆದು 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 ಬಂದು ಅಂಟ್ಕೊಳ್ತಾ ಇದೆ ಇಲ್ಲಿ. ಚೆನ್ನಾಗಿ ಕಾಣಿಸುತ್ತೆ, ಡಿಫ್ರೆಂಟ್ ಕಲ್ ಸ್ಟೋನ್ ಆಗ್ಬಿಟ್ಟಿದೆ. ಒಳಗಡೆ ಇದ್ರೆ ಈ ತರ ಬರುತ್ತೆ, ಹಿಂದೆಗಡೆಯಿಂದ ಅಂಟ್ಕೊಂಡ್ಬಿಟ್ಟಿದೆ, ಹಿಂದೆಗಡೆಯಿಂದ ಮುಂದೆಗಡೆಯಿಂದ ಅಂಟ್ಕೊಂಡಿದೆ ಹಿಂಗೆ. ಸೂಪರ್ ಆಗಿದೆ ಜಾಗ, ಎಷ್ಟೊಂದು ತಣ್ಣಗಿದೆ, ನೀರೆಲ್ಲ ಬಂದು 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 ಹೊಡಿತಾ ಇದೆ. ಕುತ್ಕೊಂಡ್ರು ಕಲ್ ಮೇಲೆ ಕುತ್ಕೊಂತಾ ಇದ್ದೀನಿ ನಾನಂತೂ, ಕಲ್ ಮೇಲೆ ಕುತ್ಕೊಂತಾ ಇದ್ದೀನಿ. ಬ್ಲಾಗ್ ಮಾಡೋಕ್ ಬಂದು ಯಾರಾದ್ರೂ ಹೊಚ್ಕೊಂಡು ಹೊರ್ಟೋಗ್ಬಿಟ್ರು ಅಂತ ಅಂದ್ಬಿಟ್ಟು ರೀಸೆಂಟಾಗೆಲ್ಲ ನ್ಯೂಸಲ್ಲೆಲ್ಲ ಬಂದಿತ್ತು. ನನಗೆ ಹಂಗೆ ಹೊಚ್ಕೊಂಡು ಹೋಗ್ಬೇಕಂತೆಲ್ಲ ಆಸೆ ಇಲ್ಲ, ಬಟ್ ಆದರೆ ಸೂಪರ್ ಆಗಿದೆ ಪ್ಲೇಸು ಈ ಪಾಂಡಿಚೇರಿ ಬೀಚು. ಎಷ್ಟು ದೂರ ಹೋಗ್ತಾ ಇದೆ ನೋಡಿ. ನನ್ನ ಬ್ಯಾಗ್ ಎಲ್ಲಿಟ್ಟಿದ್ದೀನಿ ಅಲ್ಲಿ ಗಂಟ ಹೋಗ್ತಾ ಇದೆ. ಕಾಲು ಫುಲ್ಲು ನೆನೆಸ್ತು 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 ಕಾಲ್ ನೋಡಿ ಹೆಂಗ್ ಬರುತ್ತೆ ಅಂತ ಅಂದ್ಬಿಟ್ಟು ಕಾಲು.
ಜಾಸ್ತಿ ಫೋರ್ಸ್ ಬರ್ತಾ ಇದೆ. ಏನಾದ್ರೂ ನಮ್ಗೆ ಫೋರ್ಸ್ ಬಂದು ಹೊಡಿತಾ ಇದೆ ಅಲ್ಲ. ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಇಷ್ಟೊಂದು ಜೋರಾಗಿ ಫೋರ್ಸ್ ಬರುತ್ತೆ, ಹಿಂಗ್ ಹೊಡಿಯುತ್ತೆ ಅಂತ ಅಂದ್ಬಿಟ್ಟು ಬೇಜಾರು ಹೊಡಿತಾ ಇದೆ. ಒಂದು ರೇಂಜ್ ಆಗಿ ಎಲ್ಲ ಹೊಡೆದೆ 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 ಎಷ್ಟು ಫೋರ್ಸ್, ನನ್ನ ಬಟ್ಟೆ ಎಲ್ಲ ತ್ಯಾವ ಆಯ್ತು. ಈ ಬಟ್ಟೆ ಎಲ್ಲ ತೆಗ್ದ್ಬಿಟ್ಟು ಬೇರೆ ಬಟ್ಟೆ ಹಾಕೊಬೇಕು. ಆಕ್ಚುಲಿ ನಾನಿವಾಗ ಹೋಗ್ಬಿಟ್ಟು, ನಾನು ಇಲ್ಲಿವರೆಗೂ ಬೆಳಗ್ಗೆ ಬಂದ ತಕ್ಷಣ ನಾನು ಯಾವ ರೂಮು ಮಾಡಿಲ್ಲ, ಏನು ಮಾಡಿಲ್ಲ, ಡೈರೆಕ್ಟ್ ಆಗಿ ಬೀಚು. ಎಷ್ಟು ಒಳಗಡೆ ಬಂತು ಗೊತ್ತಾ ಇವಾಗ, ಫುಲ್ ಒಳಗಡೆ ಎಷ್ಟು ಕೆಳಗಡೆ ನೀರು ಹೋಗ್ತಾ ಇದೆ. ನನ್ಗಂತೆ ತಲೆಯಲ್ಲಿರೋ ನೋವೆಲ್ಲ ಹೊಂಟೋಯ್ತು, ತಲೆಯಲ್ಲಿರೋ ಟೆನ್ಷನ್ ಎಲ್ಲ ಹೊಂಟೋಯ್ತು ನೋಡಿ. ಅಷ್ಟೊಂದು ನೀರಿದೆ ಇಲ್ಲಿ. ತುಂಬಾ ಖುಷಿ ಆಗ್ತಾ ಇದೆ ನನಗಂತೂ. ಎಷ್ಟು ಅಂದ್ರೆ ಅಷ್ಟು ಹೇಳಕ್ಕಾಗ್ತಾ ಇಲ್ಲ, ಅಷ್ಟೊಂದು ಖುಷಿ ಆಗ್ತಾ ಇದೆ. ತಲೆಯಲ್ಲಿರೋ ಟೆನ್ಷನ್ನು, ನೋವು ಎಲ್ಲ ಹೋಗ್ಬಿಡ್ತಾ ಇದೆ. ಬಾಡಿ ಪೈನ್. ರಾತ್ರಿ ಎಲ್ಲ ಬಸ್ಸಲ್ಲಿ ಟ್ರಾವೆಲ್ ಮಾಡ್ಕೊಂಡು ಬಂದೆ ನಾನು, ಬೆಂಗಳೂರಿಂದ ಟ್ರಾವೆಲ್ ಮಾಡ್ಕೊಂಡು ಬಂದಿರೋದೆಲ್ಲ ಆ ಟೆನ್ಷನ್ ಎಲ್ಲ ಹೊಂಟೋಗ್ಬಿಡ್ತು. ನಾನು ಯಾವ ರೂಮು ಮಾಡಿಲ್ಲ, ಎಲ್ಲೂ ಹೋಗಿಲ್ಲ. ಸೊ ಇಲ್ಲೇ ಬಂದು ಬೀಚ್ ಒಳಗಡೆ ಕುತ್ಕೊಳ್ಳೋದೇ ಒಂದು ಮಜಾ ಅನಿಸ್ತಾ ಇದೆ ನನಗೆ, ಸೂಪರ್ ಆಗಿ ಅನಿಸ್ತಾ ಇದೆ ಗೊತ್ತಾ. ಟ್ರೆಸರ್ ಹಂಟ್ ಮಾಡ್ತಾ ಇದ್ದೀನಿ ನಾನು. ಏನ್ ಸಿಗುತ್ತೆ ನನಗೆ? ಇದು ಸಿಕ್ತು, ಈಗ 3 ಸಿಕ್ಕಿದ್. ಟ್ರೆಸರ್ ಹಂಟ್, ಟ್ರೆಸರ್ ಹಂಟ್. ಹೊಂಟೋಯ್ತು. ಜಾಸ್ತಿ ಒಂದು ಫೋರ್ಸ್ ಬರೋಷ್ಟ್ರಲ್ಲಿ ಇನ್ನೊಂದು ಫೋರ್ಸಲ್ಲಿ ಹೊಂಟೋಗ್ಬಿಡುತ್ತೆ ಟ್ರೆಸರ್ ಹಂಟಲ್ಲಿ. ನನ್ನ ಕ್ಯಾಮ್ರಾ ಹೊಂಟೋಗ್ಬಿಟ್ರೆ ಸೂಪರ್. ಇನ್ನ ನೋಡಿ, ಸಮುದ್ರದ ಒಳಗಡೆಯಿಂದ ಎಲ್ಲ ಎಳ್ಕೊಂಡ್ ಬರುತ್ತೆ. ಕಪ್ಪೆ ಚಿಪ್ಪು, ಮುತ್ತು, ಹವಳ ಎಲ್ಲ ಇರುತ್ತೆ ಗೊತ್ತಾ. ಅಯ್ಯಯ್ಯೋ, ಹೋಯ್ತು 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 ಹೋಯ್ತು. ತೇಲಿಸ್ತಾ ಇದೆ ಅಲ್ಲಿ ಅಲ್ಲಿ ಇಲ್ಲಿ ಹೋಗ್ತಾ ಇದೆ ಹೋಗ್ತಾ ಇದೆ ಹೋಗ್ತಾ ಇದೆ. ನಾನು ಹೊಂಟೋಗ್ಬಿಡ್ತೀನಿ ಅದ್ರ ಜೊತೆಗೆ ಆಮೇಲೆ. ನೋಡಿ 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 ನೋಡಿ, ಹೊಂಟೋಯ್ತು, ಒಂದು ಸಿಗ್ತಾ ಇಲ್ಲ ನನ್ನ ಕೈಗೆ.
ಸಿಗ್ತಾನೆ ಇಲ್ಲ. ಇದೊಂದು ಸಿಕ್ತು. ಎರಡು. ಅಯ್ಯೋ, ಅಲ್ಲೊಂದು ಚೆನ್ನಾಗಿದೆ, ಅದು ಹೊಂಟೋಯ್ತು, ಅದು ಹೊಂಟೋಯ್ತು, ಹೊಂಟೋಯ್ತು, ಹೊಂಟೋಯ್ತು. ಬರುತ್ತೆ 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 ಬರುತ್ತೆ. ಬಾ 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 ಬಾ. ಆಹಾ, ದೊಡ್ಡ ಅಲೆ ಬರ್ಬೇಕು, ಅವಾಗ ಮಾತ್ರ ಸಿಗುತ್ತೆ ಆಕ್ಚುಲಿ. ಅಯ್ಯಯ್ಯೋ, ಸಿಕ್ಕಿರೋದು ಮಿಸ್ ಆಗೋಯ್ತು, ಸಿಕ್ಕಿರೋದು ಮಿಸ್ ಆಗೋಯ್ತು. ಸದ್ಯಕ್ಕೆ ನನಗೆ ಎಷ್ಟು ಸಿಕ್ತು ಗೊತ್ತಾ? ಇವೆಲ್ಲ ನಾನು ಕಷ್ಟಪಟ್ಟು ಆದಿದ್ದೀನಿ ನಾನು, ನಿಜ ಹೇಳ್ಬೇಕು ಅಂದ್ರೆ ಗೊತ್ತಾ. ನೋಡಿ, ಈ ತೂತಲ್ಲಿ ಇರುತ್ತಲ್ಲ, ಇದು ಗಾಳಿ ಮಾಡ್ಕೊಂಡಿರುತ್ತೆ. ಈ ಗಾಳಿ ಮಾಡ್ಕೊಂಡಿರ್ತಾರೆ, ಒಳಗಡೆ ಏನಾದ್ರೂ ಇರುತ್ತೆ ಒಳಗಡೆ. ಜಲಚರಗಳಿರುತ್ತೆ ನೋಡಿ, ಇಲ್ಲಿವರೆಗೂ ಬರುತ್ತೆ ನೀರು. Bye bye beach. Rock beach ಒಂದು ಕಂಪ್ಲೀಟ್ ಆಯಿತು. ಇದು ಮುಗಿಸ್ಕೊಂಡು ಮುಂದೆ ಮುಂದೆ ಹೋಗ್ತಾ ಇರಬೇಕು. ಆ್ಯಕ್ಚುಲಿ ಏನು ಗೊತ್ತಾ, ಒಂದೇ ಕಡೆ ನಿಂತ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ನಾವು ಅಪರೂಪಕ್ಕೆ ಬಂದಿದ್ದೀವಿ, ಇನ್ನು ಎಂಜಾಯ್ ಮಾಡಬೇಕಲ್ವ. ಸೊ ಬನ್ನಿ, ಇಲ್ಲಿ ಹತ್ತೋದು ಹೆಂಗೆ ಹತ್ತೋದು ಅಂತ ತೋರಿಸ್ತೀನಿ. ಆದರೆ ಪ್ಲಾಸ್ಟಿಕ್ ಎಲ್ಲ ಹಾಕಿ ಹಾಕಿ ಎಲ್ಲೋದ್ರೂ ಹಾಳು ಮಾಡಿದ್ದಾರೆ. ಹತ್ತಕ್ಕೆ ತುಂಬ ಕಷ್ಟ ಆಗುತ್ತೆ. ಜಾರುತ್ತೆ ಕಲ್ಲು. Rock beach, rock beach, rock beach. ಸೂಪರಾಗಿ ಇಲ್ಲಿ ಗಂಟ ಬರುತ್ತೆ ಒಂದೊಂದ್ಸಲ ನೀರು.
ಇಲ್ಲೊಂದು ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು ಅನ್ಸುತ್ತೆ, ಆದರೆ ನಾನು ಬೈಕ್ ತೊಗೊಂಡು ಬಂದಿರೋದು ಇಲ್ಲಿಗೆ. ಬಾಯ್. ಒಂದು ರಾಕ್ ಬೀಚ್ ಕಂಪ್ಲೀಟ್ ಆಯಿತು. ಈ ರಾಕ್ ಬೀಚಲ್ಲಿ ಸಖತ್ತು ಸೆಲ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಇಲ್ಲಿಂದ ನಡ್ಕೊಂಡು ಹೋದರೆ ಮಹಾತ್ಮ ಗಾಂಧಿ ಸ್ಟ್ಯಾಚ್ಯೂವರೆಗೂ ನಡ್ಕೊಂಡು ಹೋಗ್ಬೋದು. ಆದರೆ ನಾನು ಬೈಕಲ್ಲಿ ಬಂದಿರೋದ್ರಿಂದ ಅಲ್ಲಿಂದ ನಡ್ಕೊಂಡು ಹೋಗೋಕ್ಕಾಗಲ್ಲ. ಇಲ್ಲಿ ಫಿಶಿಂಗ್ ಮ್ಯಾನ್ ಬೋಟ್ಸ್ ಎಲ್ಲ ಇದೆ. ಈ ಫಿಶಿಂಗ್ ಮ್ಯಾನ್ ಬೋಟ್ಸ್ ಎಲ್ಲ ಸಖತ್ತಾಗಿ ಕಾಣಿಸ್ತಾ ಇದೆ. Colour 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 beach ದೂರದಿಂದ ನೋಡೋಕೆ ಒಂಥರ ಚೆಂದ, ಹತ್ರದಿಂದ ನೋಡೋಕೆ ಇನ್ನೊಂಥರ ಚೆಂದ. ಸೊ ನಾನು ರಾಕ್ ಬೀಚ್ನ ಒಂದು ಭಾಗನ ಕಂಪ್ಲೀಟ್ ಮಾಡಿಕೊಂಡು ಡ್ರೆಸ್ನೆಲ್ಲ ಚೇಂಜ್ ಮಾಡಿಕೊಂಡು ನೆಕ್ಸ್ಟ್ ಭಾಗಕ್ಕೆ ಹೋಗೋ ಗಂಟ ಹೇಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ.